ಹಲೋ ಸ್ನೇಹಿತರೆ, gruhalakshmi yojana ಭರ್ಜರಿ ಗುಡ್ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನೀವೇನಾದರೂ ನಾಲ್ಕನೇ ಕಂತಿನ ಹಣ ಪಡೆದು ನೆಕ್ಸ್ಟು ಐದನೇ ಕಂತಿನ ಹಣಕ್ಕಾಗಿ ಕಾಯ್ತಾ ಇದ್ದರೆ ಈ ಒಂದು ವಿಡಿಯೋವನ್ನು ಸ್ಕಿಪ್ ಮಾಡದೆ ಫುಲ್ ನೋಡಿ. ಯಾಕಂದರೆ ಅಂಥವರಿಗಾಗಿ ಈ ಒಂದು ವಿಡಿಯೋವನ್ನು ನಾನು ಮಾಡಿದ್ದೇನೆ. ನೆಕ್ಸ್ಟು ಈ ಒಂದು ವಿಡಿಯೋಗೆ ಒಂದೇ ಒಂದು ಲೈಕ್ ಮಾಡಿ. ಇನ್ನೂ ಯಾರು ಒಂದು ನಮ್ಮೊಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಹಾಕುವ ಮುಂದಿನ ಎಲ್ಲ ವೀಡಿಯೋಸ್ಗಳು ಹಾಗೂ gruhalakshmi ಹಾಗೂ ಉಳಿದಂತಹ ವೀಡಿಯೋಸ್ಗಳು ನಿಮ್ಮ ಒಂದು ಮೊಬೈಲ್ಗೆ ನೋಟಿಫಿಕೇಷನ್ ಆಗಿ ಬರಲು ನೋಟಿಫಿಕೇಷನ್ ಬೆಲ್ಲನ್ನು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ. ಇಲ್ಲಿ ಇಲ್ಲಿ ನೋಡಿ ವೀಕ್ಷಕರೇ, ಈಗಾಗಲೇ ಮೊದಲನೇ ಕಂತು, ಎರಡನೇದು, ಮೂರನೇದು ಮತ್ತು ನಾಲ್ಕನೇ ಕಂತಿನ ಹಣವು ಬಂದಿದ್ದು ಆಗಿದೆ. ನೆಕ್ಸ್ಟು ಐದನೇ ಕಂತಿನ ಹಣವು ಯಾವಾಗ ಬಿಡುಗಡೆ ಆಗುತ್ತೆ ಸರ್, ಹಾಗೂ ಆ ಒಂದು ಅಮೌಂಟನ್ನು ಯಾವ ಒಂದು ದಿನಾಂಕದ ಒಳಗಡೆ ಆಗುತ್ತೆ, ಹಾಗೂ ನೆಕ್ಸ್ಟು ಆ ಒಂದು ಅಮೌಂಟನ್ನು ಯಾವ ಒಂದು ಜಿಲ್ಲೆಗಳಿಗೆ ಮೊದಲ ಆದ್ಯತೆಯನ್ನು ಕೊಡಲಾಗುತ್ತದೆ, ಯಾವ ಒಂದು ಜಿಲ್ಲೆಗಳಿಗೆ ಕೊಡ ಹಾಕಲಾಗುತ್ತೆ ಅಂತ ಹಲವು ವೀಕ್ಷಕರು ಈ ಒಂದು ಕಾಮೆಂಟ್ನಲ್ಲಿ ಕೇಳಿದರು. ಅಂಥವರಿಗಾಗಿ ಈ ಒಂದು ವಿಡಿಯೋವನ್ನು ನಾನು ಈಗ ಮಾಡಿದ್ದೇನೆ. ಇಲ್ಲಿ ನೋಡಿ ವೀಕ್ಷಕರೇ, ಆಲ್ರೆಡಿ ಈಗ ಮೊದಲನೇ ಕಂತಿಂದು, ಎರಡನೇದು, ಮೂರನೇದು ಮತ್ತು ನಾಲ್ಕನೇ ಕಂತಿನ ಹಣವು ಬಂದಿದ್ದು ಆಗಿದೆ. ಆದರೆ ಐದನೇ ಕಂತಿನ ಹಣವು ಯಾವಾಗ ಬರುತ್ತೆ ಸರ್ ಅಂತ ಹಲವಾರು ವೀಕ್ಷಕರು ಈ ಒಂದು ಕಾಮೆಂಟ್ ಮೂಲಕ ತಿಳಿಸಿದ್ರು, ಕೇಳಿದರು. ಅಂಥವರಿಗಾಗಿ ಈ ಒಂದು ವಿಡಿಯೋವನ್ನು ನಾನು ಮಾಡಿದ್ದೇನೆ. ಇಲ್ಲಿ ನೋಡಿ ವೀಕ್ಷಕರೇ, ಈ ಒಂದು ಐದನೇ ಕಂತಿನ ಹಣವು ಯಾವಾಗ ಬರುತ್ತಂದರೆ ನಿನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ನವರು ಹಾಗೂ ಆರ್ಥಿಕ ಇಲಾಖೆಯಿಂದ ಒಂದು ಮಾಹಿತಿಯನ್ನು ತಿಳಿಸಲಾಗಿದೆ. ಅದೇನೆಂದರೆ ಜನವರಿ ಹದಿನೈದರಂದು ಈ ಒಂದು ಐದನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಲಾಗುತ್ತದೆ. ನೆಕ್ಸ್ಟು ಈ ಒಂದು ಹಣವನ್ನು ಜಿಲ್ಲೆಗಳಿಗೆ ಹಂತ ಹಂತವಾಗಿ ಈ ಒಂದು ಅಮೌಂಟು ಹಾಕಲಾಗುತ್ತೆ ಅಂತ ಈ ಒಂದು ಮ ಇಲಾಖೆಯಿಂದ ಈ ಒಂದು ಮಾಹಿತಿಯನ್ನು ಕೊಡಲಾಗಿದೆ. ಇಲ್ಲಿ ನೋಡಿ ವೀಕ್ಷಕರೇ, ಈಗ ಈ ಒಂದು gruhalakshmi yojana ಸಂಬಂಧಿಸಿದಂತೆ ಈ ಒಂದು ಸರ್ಕಾರದ ವತಿಯಿಂದ ದಿನಾಂಕ ಹದಿನೈದರಿಂದ ಇಪ್ಪತ್ತು ದಿನಾಂಕದ ಒಳಗಡೆ ಈ ಒಂದು ಆ ಒಂದು ತಿಂಗಳಿನ ಹಣ ಹಣವನ್ನು ಹಾಕಲಾಗುತ್ತೆ ಅಂತ ಈ ಒಂದು ಸರ್ಕಾರದ ಕಡೆಯಿಂದ ಈ ಹಿಂದೆ ತಿಳಿಸಲಾಗಿತ್ತು. ಆದರೆ ಈ ಒಂದು ದಿನಾಂಕವನ್ನು ಈಗ ಇತ್ತೀಚೆಗೆ ಸ್ವಲ್ಪ ಬದಲಾವಣೆ ಮಾಡಲಾಗಿದೆ. ಅದು ಏನೆಂದರೆ ಇಲ್ಲಿ ನೋಡಿ ಸ್ನೇಹಿತರೆ, ದಿನಾಂಕ ಹದಿನೈದರಿಂದ ಇಪ್ಪತ್ತು ದಿನಾಂಕ ಒಳಗಡೆ ಹಾಕುವುದಿಲ್ಲ ಅಂತ ಹೇಳ್ತಾರೆ. ಯಾಕಂದರೆ ಆ ಒಂದು ದಿನಾಂಕದ ಒಳಗಡೆ ಹಲವಾರು ಸಮಸ್ಯೆಗಳು ಅಥವಾ ಸರ್ವರ್ ಪ್ರಾಬ್ಲಮ್ ಬರ್ತಾ ಇದೆ ಅಂತೆ. ಸೊ ಆದ್ದರಿಂದ ಆ ಒಂದು ತಿಂಗಳಿನಲ್ಲಿ ಯಾವುದಾದ್ರೂ ಒಂದು ದಿನಾಂಕದ ಒಳಗಡೆ, ಅಂದರೆ ಆ ಒಂದು ತಿಂಗಳಿನಲ್ಲಿ ಎಂಡಿಂಗ್ನಲ್ಲಿ ಯಾವುದಾದ್ರೂ ಒಂದು ದಿನಾಂಕದಂದು ಈ ಒಂದು ಅಮೌಂಟನ್ನು ಹಾಕಲಾಗುತ್ತೆ ಅಂತ ಈ ಒಂದು ಸರ್ಕಾರದ ವತಿಯಿಂದ ಬಂದಂಥ ಒಂದು ಹೊಸ ಸುದ್ದಿಯಾಗಿದೆ ಸ್ನೇಹಿತರೆ. ಈ ಹಿಂದೆ ಸರ್ಕಾರವೇ ದಿನಾಂಕ ಹದಿನೈದರಿಂದ ಇಪ್ಪತ್ತರ ಒಳಗಡೆ ಈ ಒಂದು gruhalakshmi yojana ಆ ಒಂದು ತಿಂಗಳಿನ ಆ ಒಂದು ಕಂತಿನ ಹಣವನ್ನು ಹಾಕಲಾಗುತ್ತೆ ಅಂತ ಹೇಳಿತ್ತು. ಆದರೆ ಆ ಒಂದು ಸರ್ವರ್ ಪ್ರಾಬ್ಲಮ್ ಬರ್ತಾ ಇದೆ ಅಂತ, ಸೊ ಆದ್ದರಿಂದ ಆ ತಿಂಗಳಿನಲ್ಲಿ ಎಂಡಿಂಗ್ನಲ್ಲಿ ಒಟ್ಟು ಯಾವುದಾದ್ರೂ ಒಂದು ದಿನಾಂಕದಂದು ಹಾಕಲಾಗುತ್ತೆ ಅಂತ ಇವರು ಒಂದು ಭರವಸೆಯನ್ನು ಕೊಡಲಾಗಿದೆ. ಇನ್ನು ಕೆಲವೊಬ್ಬರಿಗೆ ಮೂರನೇ ಮತ್ತು ನಾಲ್ಕನೇ ಕಂತಿನ ಹಣವು ಬಂದಿಲ್ಲ ಸರ್ ಅಂತ ಯಾವಾಗ ಬರುತ್ತೆ ಅಂತ ಕೇಳಿದ್ರು. ನೀವು ಯಾವುದೇ ರೀತಿಯಿಂದ ಭಯಪಡಬೇಡಿ. ನಿಮ್ಮ ಒಂದು gruhalakshmi yojana ಸಂಬಂಧಿಸಿದಂತೆ ಕೆಲವೊಂದು ಪ್ರಾಬ್ಲಮ್ಸು ನಿಮ್ಮಲ್ಲಿ ನಿಮ್ಮೊಂದು ಅಕೌಂಟ್ನಲ್ಲಿ ಪ್ರಾಬ್ಲಮ್ಸ್ ಇರ್ತವೆ, ಆದ್ದರಿಂದ ಈ ಒಂದು ಅಮೌಂಟ್ ಬರೋದಿಲ್ಲ. ಉದಾಹರಣೆ ನೋಡಿಲ್ಲಿ, ಬ್ಯಾಂಕ್ ಒಂದು ಅಕೌಂಟ್ ಅಂದರೆ ವಿಷಯಕ್ಕೆ ಬಂದರೆ ನಿಮ್ಮೊಂದು ಬ್ಯಾಂಕ್ ಅಕೌಂಟು ಎರಡು ಮೂರು ಇರ್ತದೆ. ಆ ಒಂದು ಯಾವೊಂದು ಅಕೌಂಟನ್ನು ಈ ಒಂದು gruhalakshmi yojanaಗೆ ಲಿಂಕ್ ಮಾಡಿರೋದು ಸ್ವಲ್ಪ ನೋಡ್ಕೊಳ್ಳಿ. ಆ ಒಂದು ಅಕೌಂಟಿಗೆ ಅಮೌಂಟ್ ಬಂದಿರ್ತವೆ. Next Aadhaar card. Aadhaar card ಅಂದರೆ ಆಧಾರ್ ಕಾರ್ಡು ಮಿನಿ ಮಿನಿಮಮ್ ಹತ್ತು ವರ್ಷಗಳ ಮೇಲ್ ಮೇಲ್ಪಟ್ಟಾಗಿದ್ದರೆ, ಆ ಒಂದು ಹತ್ತು ವರ್ಷ ಮೇಲ್ಪಟ್ಟಾಗಿರುವಂಥ ಆಧಾರ್ ಕಾರ್ಡ್ ಇದ್ದರೆ ಆ ಒಂದು ಆ ಒಂದು ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸ್ಬೇಕು. ನೆಕ್ಸ್ಟ್ ನೋಡಿ ಇಲ್ಲಿ ರೇಷನ್ ಕಾರ್ಡ್. ರೇಷನ್ ಕಾರ್ಡ್ ವಿಷಯಕ್ಕೆ ಬಂದರೆ ನೋಡಿ ಇಲ್ಲಿ ಈ ಒಂದು ಯಜಮಾನ ಅಂತ ಇರ್ತಲ್ಲ, ಆ ಒಂದು ಯಜಮಾನ ಸ್ಥಾನದಲ್ಲಿ ಗಂಡ ಅಥವಾ ತಂದೆಯ ಒಂದು ಸ್ಥಾನದಲ್ಲಿ ಆ ಒಂದು ಪ್ಲೇಸಲ್ಲಿ ಚೇಂಜ್ ಮಾಡಬೇಕಾಗುತ್ತೆ. ಉದಾಹರಣೆಯಲ್ಲಿ ಹೆಂಡತಿ ಅಥವಾ ತಾಯಿ ಹೆಸರನ್ನು ಆ ಒಂದು ಸ್ಥಾನದಲ್ಲಿ ಸೇರಿಸಬೇಕಾಗುತ್ತೆ. ಇಲ್ಲಾಂದರೆ ಈ ಒಂದು gruhalakshmi yojaneಯ ಅಮೌಂಟು ಬರೋದಿಲ್ಲ ಸ್ನೇಹಿತರೆ. ಈ ಒಂದು gruhalakshmi yojana ಸಂಬಂಧಿಸಿದಂತೆ ಹಾಗೂ ಹಲವಾರು ಏನೇ ಇದ್ದರೂ ಅಪ್ಡೇಟ್ಸು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋ ಒಂದು ವೀಡಿಯೋದಲ್ಲಿ ತಿಳಿಸುತ್ತೇನೆ. ನೀವು ಈ ಒಂದು gruhalakshmi yojana ಸಂಬಂಧಿಸಿದಂತೆ ಯಾವುದೇ ಒಂದು ಡೌಟ್ಸ್ ಇದ್ದರೆ ಕಾಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಈ ಒಂದು ವಿಡಿಯೋವನ್ನು ಫುಲ್ ನೋಡಿದ್ದಕ್ಕಾಗಿ ಹೃದಯಪೂರ್ವಕ ಧನ್ಯವಾದಗಳು. ಈ ಒಂದು ವಿಡಿಯೋವನ್ನು ನಿಮ್ಮ ಒಂದು ಸ್ನೇಹಿತರಿಗೂ ಹಾಗೂ ಸಂಬಂಧಿಕರಿಗೂ ಶೇರ್ ಮಾಡಿ. ಯಾಕಂದರೆ ಈ ಒಂದು ಐದನೇ ಕಂತಿನ ಹಣವು ಯಾವಾಗ ಬರುತ್ತೆ, ಈ ಒಂದು ಕೆಲವೊಂದು ಪ್ರಾಬ್ಲಮ್ಸ್ ಏನೇನು ಪ್ರಾಬ್ಲಮ್ಸ್ ಇರ್ತವೆ, ಆ ಒಂದು ಪ್ರಾಬ್ಲಮ್ಸನ್ನು ಹೇಗೆ ಸಾಲ್ವ್ ಮಾಡ್ಕೋಬೇಕಂತ ಹಲವಾರು ಮಹಿಳೆಯರಿಗೆ ಗೊತ್ತಿರೋದಿಲ್ಲ. ಅವರು ಸಹಿತ ನೀವು ತುಂಬ ಅಂದರೆ ತುಂಬ ಹೆಲ್ಪ್ ಮಾಡಿದಂಗೆ ಆಗುತ್ತೆ ಸ್ನೇಹಿತರೆ. ಈ ಒಂದು ವಿಡಿಯೋವನ್ನು ಫುಲ್ ನೋಡಿದ್ದಕ್ಕಾಗಿ ಧನ್ಯವಾದಗಳು.